ನೀರು ನಿಲ್ಲದಂತೆ ತಡೆಗಟ್ಟಬೇಕು. ಇದನ್ನು ಬಿ ಬಿ ಎಂ ಪಿ ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆ ಕ್ರಮವಹಿಸಬೇಕು. ಯಾವುದೇ ಕಾರಣಕ್ಕೂ ನೀರು ನಿಲ್ಲದಂತೆ ಸೊಳ್ಳೆಗಳ ಹಾವಳಿಯನ್ನು ತಡೆಗಟ್ಟಬೇಕಾದ್ರೆ ಅದರ ಮೇಲೆ ನೀರು ನಿಲ್ತಿರೋ ಕಡೆ ಏನಾದರೂ ಔಷಧಿಗಳನ್ನು ಸಿಂಪಡಿಸಿದ್ರೆ ಇನ್ನೂ ಮತ್ತಷ್ಟು ಒಳ್ಳೆಯದು. ಯಾವುದೇ ಕಾರಣಕ್ಕೂ ಇಂತಹ ಒಂದು ಇದನ್ನು ಮಾಡಿದಾಗ ನಮ್ಮ ಜನರ ಒಂದು ಆರೋಗ್ಯ ಹದಗೆಡ್ತಿದೆ. ಒಂದು ಸುಶಿಕ್ಷಿತವಾದಂಥ ಒಂದು ಜನರ ಒಂದು ಯೋಗಕ್ಷೇಮ ನೋಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಗ್ತದೆ. ಆರೋಗ್ಯ ಇಲಾಖೆ ಹೆಚ್ಚು ಆರೋಗ್ಯ ಇಲಾಖೆಯವರು ಮತ್ತು ಸಂಬಂಧಪಟ್ಟಂಥ ಬಿ ಬಿ ಎಂ ಪಿ ಇಲಾಖೆಯವರು ಕ ಕ ಈ ತಕ್ಷಣದಿಂದಲೇ ಕ್ರಮ ತಗೊಂಡು ನಮ್ಮ ಒಂದು ಜನರ ಒಂದು ಆರೋಗ್ಯ ಕಾಪಾಡ್ತಕ್ಕಂಥದ್ರಲ್ಲಿ ಜನರು ಇವಾಗ ದೃಢಕಾಯರಾಗಿದ್ದರೆ ರಾಜ್ಯ, ದೇಶ ಎಲ್ಲ ಸುಭಿಕ್ಷವಾಗಿರ್ತದೆ. ಇದನ್ನು ಈ ಸಂದರ್ಭದಲ್ಲಿ ನಾನು ಒಬ್ಬ ಸಮಾಜ ಸೇವಕ, ನಿವೃತ್ತ ಶಿಕ್ಷಕನಾಗಿ ಈ ಒಂದು ಇದನ್ನು ನಾ ಸಂದೇಶವನ್ನು ನಾನು ಈ ಒಂದು ಮಾಧ್ಯಮಕ್ಕೆ ಕೊಡ್ತಕ್ಕಂಥದ್ರಲ್ಲಿ ನಿಜವಾಗ್ಲೂ ಕೂಡ ಈ ಮಾಧ್ಯಮದವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾನು ಬಹಳ ಹರ್ಷವನ್ನು ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಈ ಒಂದು ಸಂಸ್ಥೆಗೆ ಸಂಸ್ಥೆಯವರಿಗೆ ನಾನು ಜೈಕಾರ ಆಗ್ತಾ ಇದ್ದೀನಿ. ಇದರ ಬಗ್ಗೆ ಕೂಡಲೇ ಎಚ್ಚರಿಕೆಯಿಂದ ನಾನು ಕ್ರಮವಹಿಸಿ ಈ ಕೆಲಸ ಮಾಡ್ತೀರಿ ಅಂತಕ್ಕಂಥ ನಂಬಿಕೆಯನ್ನು ನಾನು ವ್ಯಕ್ತಪಡಿಸುವುದಕ್ಕೆ ಬಹಳ ಉತ್ಸುಕನಾಗಿದ್ದೀನಿ ಅಂತಕ್ಕಂಥ ಅದನ್ನು ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Bengaluru ಹೃದಯ ಭಾಗ ಅದು ವಿಧಾನಸೌಧ, ಈ ಕಡೆ ಎಮ್ ಎಸ್ ಬಿಲ್ಡಿಂಗು, ಈ ಕಡೆ ಹೈಕೋರ್ಟು, ಎಮ್ ಎಸ್ ಇದೆಲ್ಲ ಇರುವಾಗ ಇಲ್ಲಿ ನಮ್ಮ ಕಣ್ಣು ಮುಂದೆ I love you Bengaluru ಹಾಕಿದ್ದಾರೆ, ನೀರು ನಿಂತಿದೆ, ಸೊಳ್ಳೆಗಳು ನಮ್ಮ ನಮ್ಮನ್ನೇ ಕಚ್ತಾ ಇದೆ ಇಲ್ಲಿ ಬಂದು. ಈ ಥರ ಟ್ವೆಂಟಿ ಫೋರ್ ರೋಡಲ್ಲಿ ಹೋಗೋರಿಗೆ ಸೊಳ್ಳೆ ಕಚ್ತಾ ಇದ್ದಾರೆ, ಡೆಂಗ್ಯೂ ಬರ್ದಿರೋ ಇನ್ನೇನು ಬರುತ್ತೆ ಸರ್? ಇವರ ಶಾಸಕರಾಗಲಿ, ಸ ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ಇಲ್ಲ ಗೃಹ ಸಚಿವರಾಗಲಿ ಸಭೆ ಮಾಡ್ತಾರೆ, ಬಟ್ ಸಭೆ ಥರ ಆಗಿದೆ ಇಲ್ವಾ ಕೆಲಸ? ಅವ್ರಿಗೆ ಹೇಳ್ತಾರೆ ಆಫೀಸರ್ಗೆ, I S ಇರ್ತಾರೆ, ಅವ್ರು ಮೀಟಿಂಗ್ ಕರೀತಾರೆ, ಅವ್ರೇನೋ ಟೀ ಕಾಫಿ ಕುಡಿದು ಅವ್ರು I S ರೂಮಲ್ಲಿ ಮಾತಾಡ್ತಾರೆ. ಇಲ್ಲಿ ಬಂದು ಏಯ್ ಇದು ಮಾಡಪ್ಪ ಕೆಲಸ, ಯಾರು ಅವ್ನ ಕಂಟೆಂಟ್ ಕರಿ, ಯಾಕೆ ನೀರು ನಿಲ್ತದೆ, ಸ್ಲೋ ಇದ್ದರೆ ನೀರು ನಿಲ್ಲಲ್ಲ, ಡೆಂಗು ಬರಲ್ಲ, ಎಷ್ಟು ಜನ ಸಾಯ್ತಾರೆ, ಇನ್ನೂ ತುಂಬ ಜನ ಸಾಯೋ ಮೂಮೆಂಟ್ ಇದ್ದಾರೆ ಮೇಡಮ್. ಪಾಪ ಹಾಸ್ಪಿಟಲ್ಲಿ ಜನಗಳು ಕ್ಯೂವಲ್ಲಿ ಇದ್ದಾರೆ, ಇವರು ಎಲ್ಲೋ ಕೂತ್ಕೊಂಡು ಆಫೀಸಲ್ಲಿ ಮಾತಾಡ್ಬಿಡ್ತಾರೆ, ಅಲ್ಲಿ ಕೆಲಸ ಆಗಲ್ಲ. ಈ ಡೆಂಗು ಜ್ವರನೇ ಸಾಕಿ ದುಡ್ಡು ಮಾತ್ರ ಮಾಡಿಬಿಡ್ತಾರೆ ಬೇಕಾದರೆ, ಇಷ್ಟು ಖರ್ಚು ಮಾಡ್ತೀನಿ ಅಂತೇಳಿ. ಬಟ್ ವಾಸ್ತವವಾಗಿ Bengaluru ಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ನನ್ನ ಅಭಿಪ್ರಾಯಕ್ಕೆ. ಸ್ವಚ್ಛತೆ ಅಂದರೆ ಮೇಡಮ್ ಇದೇ ಈ ಥರನೇ ಇವಾಗ ನೋಡಿ ಮಾಡಿದ್ದಾರೆ, ಕೋಟಿ ಖರ್ಚಾಗಿದೆ ಇದ್ರಿಗೆ, ಬಟ್ ನೀರು ನಿಲ್ಲುತ್ತೆ, ಏನು ಸುಖ? ಮೇಂಟೈನ್ ಇಲ್ಲ, ಅದು ಕರೆಕ್ಟಾಗಿ ಇಂಜಿನಿಯರ್ ನೋಡಿ, ಇಲ್ಲಿ ನೋಡಿ ಇಂಜಿನಿಯರ್ ಕರೆಕ್ಟಾಗಿ ಸ್ಲೋಪ್ ಮಾಡಿಲ್ಲ. ಇದನ್ನ ಮಾಡೋಕ್ಕೆ ಇದು ಇದ್ರಿಗೆ ಒಂದು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ, ಜನ ದುಡ್ಡು ವೇಸ್ಟ್ ಮಾಡ್ತಾರೆ ಹೊರತು ಸರ್ಕಾರ ಇದ್ರ ಮೇಲೆ ಹೆಚ್ಚಿನ ಗಮನ ಹರಿಸಿ. ಇದೇ ಅಲ್ಲ, ಇನ್ನೂ ಬೇಕಾದ್ರೆ ಅಂಬೇಡ್ಕರ್ ವಸಂತ ನಗರ ಹತ್ರ ಅಂಬೇಡ್ಕರ್ ಇದೆ ಭವನ, ಅಲ್ಲಿ ಸಿ ಎಂ ಬರ್ತಾರೆ, ಗೃಹ ಸಚಿವರು ಬರ್ತಾರೆ, ಅವರು ನೋಡಬಾರ್ದು ಅಂತೇಳಿ ಬ್ಯಾನರ್ಗೆ ಹಾಕ್ಬಿಡ್ತಾರೆ ಚರಂಡಿಗೆ. ಆ ಥರ ಈ ಥರ ತುಂಬ ಆಗಿದೆ ಮೇಡಮ್. ಇದು ಸರ್ಕಾರ ದಯಮಾಡಿ ಹೇಳ್ತೀವಿ ನಾವು.